Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶನಿವಾರ ಬಂದು ನಮಗೆ ಕೃತಿಕಾ ನಕ್ಷತ್ರದ ಜೊತೆ ಷಷ್ಠಿ ಬಂದಿದೆ. ಕೃತಿಕಾ ನಕ್ಷತ್ರ ಅಂದರೆ ನಾವು ಸುಬ್ರಹ್ಮಣ್ಯ ಸ್ವಾಮಿಗೆ ಬರುವಂಥ ದಿನ. ಯಾಕಂದರೆ ಆ ಸ್ವಾಮಿಯನ್ನು ಪೂಜಿಸಬೇಕಂದ್ರೆ ಎಷ್ಟು ಪುಣ್ಯ ಮಾಡಿರ್ತೀವಿ. ಅದು ಶನಿವಾರದ ದಿನ ಬಂದಿದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬ ಈಸಿಯಾದಂಥ ಪರಿಹಾರ, ತುಂಬ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ನಮ್ಮ ಲೈಫಲ್ಲಿ ನಾವು ಏನು ಕಳ್ಕೊಂಡಿರ್ತೀವಿ ಅಥವಾ ಏನು ಪಡ್ಕೊಳ್ಬೇಕು, ಏನು ಬೇಕಾದರೂ ಕೂಡ ಕೊಡುವಂಥ ಸುಬ್ರಹ್ಮಣ್ಯ ಸ್ವಾಮಿಯ ಈ ಪರಿಹಾರ ಸ್ನೇಹಿತರೆ. ಕಾರ್ತಿಕೇಯ ಅಂತ ಹೇಳ್ತೀವಿ, ಕುಮಾರಸ್ವಾಮಿ ಅಂತ ಹೇಳ್ತೀವಿ. ಸ್ವಾಮಿಯನ್ನು ನಾನಾ ಥರದ ಹೆಸರುಗಳಿಂದ ಕೂಡ ಕರೀತೀವಿ. ಮುಖ್ಯವಾಗಿ ಮಕ್ಕಳಾಗಿಲ್ಲ, ಮನೆ ಕಟ್ಟಬೇಕು, ದಂಪತಿಗಳಿಗೆ ಏನು ಮಕ್ಕಳಾಗಿಲ್ಲ, ಆಗ್ತಾ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ ಆಗಿ ಮತ್ತೆ ಮಕ್ಕಳು ನಮ್ಮ ಕೈ ಬಿಟ್ಟು ಹೋಗುತ್ತೆ. ಈ ಥರ ಸ್ಕಿನ್ ಡಿಸೀಸು, ಮುಖ್ಯವಾಗಿ ಕಾಯಿಲೆಗಳು, ಚರ್ಮದ ಕಾಯಿಲೆಗಳು ಇರುತ್ತೆ ತುಂಬ ಜನಕ್ಕೆ. ಅವರುಗಳಿಗೆಲ್ಲ ಕೂಡ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡಿರ್ತಾರೆ, ತುಂಬ ಖರ್ಚುಗಳು ಮಾಡಿರ್ತಾರೆ, ಆದರೂ ಕೂಡ ಆಗ್ತಾಯಿಲ್ಲ ಅಂತಂದ್ಬಿಟ್ಟು ನಾವು ಮುಖ್ಯವಾಗಿ ಇದನ್ನು ತುಂಬ ಹಳೇ ಕಾಲದಿಂದ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸ್ಕೊಂಡು ಬರುವಂಥದ್ದು. ಅಂದರೆ ಸರ್ಪಗಳಿಗೆಲ್ಲ ಅಧಿದೇವತೆ ಅಂದರೆ ಸ್ವಾಮಿನೇ, ಸುಬ್ರಹ್ಮಣ್ಯ ಸ್ವಾಮಿನೇ. ನಾವು ಎಷ್ಟೋ ಜನ, ತುಂಬ ಜನಕ್ಕೆ ಸರ್ಪಗಳ ಒಂದು ದೋಷ ಅನ್ನೋದು ಕೂಡ ಇರುತ್ತೆ ಸ್ನೇಹಿತರೆ. ಪಿತೃದೋಷ ಎಷ್ಟು ಇರುತ್ತೋ ಎಫೆಕ್ಟು, ಅದೇ ಥರನೇ ಸರ್ಪದೋಷಗಳು. ಅಂದರೆ ನಾವು ಯಾವಾಗ ನಮ್ಮ ಹಿರಿಯರಿಗೆ, ನಮ್ಮ ಹಿರಿಯರು ಮಾತ್ರ ಅಂತ ಅಲ್ಲ ಸ್ನೇಹಿತರೆ, ಹೋಗ್ಬಿಟ್ಟಿರ್ತಾರಲ್ವ ಅವರು ದೇವರ ಹತ್ರ, ಅಂಥವ್ರನ್ನ ನಾವು ನೆನೆಸ್ಕೊಳ್ದೆ ಮಾಡ್ಕೊಳ್ದೆ ಪರಿಹಾರಗಳನ್ನು ಇದ್ದಾಗ ಸರ್ಪಗಳಿಗೆ ಒಪ್ಪಿಸುವಂಥದ್ದು. ಆಗ ಸರ್ಪಗಳು ಕೂಡ ನಮ್ಮ ಮೇಲೆ ಈ ರೀತಿ ನಮಗೆ ಒಂದು ಕಷ್ಟಗಳನ್ನು ಕೊಡುವಂಥದ್ದು. ಆಗ ದೋಷಗಳು ನಮಗೆ ನಿವಾರಣೆ ಆಗಬೇಕು ಅಂದರೆ ಸರ್ಪದೋಷ ನಿವಾರಣೆ ಆಗೋದಕ್ಕೂ ಕೂಡ ಈ ಪರಿಹಾರ ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಈ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಶನಿವಾರ ಬಂದಿದೆ, ಶನಿವಾರ ಬೆಳಗ್ಗೆನೆ ಮನೆಗಳನ್ನು ಶುಚಿ ಮಾಡಿಕೊಂಡು ಸ್ನಾನ ಮಾಡಿ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಯಾಕಂದರೆ ತುಂಬ ಚೆನ್ನಾಗಿರುತ್ತೆ, ಸ್ವಾಮಿಗೆ ಇಷ್ಟವಾಗಿರುವಂಥ ಒಂದು ಕಲ್ಲರಲ್ಲಿ ಅದು ಇಷ್ಟ. ಹುತ್ತದ ಹತ್ರ ತುಂಬ ಜನ ಪೂಜೆ ಮಾಡುವಂಥದ್ದು, ನಾಗರ ಕಲ್ಲ ಹತ್ರ ಪೂಜೆ ಮಾಡುವಂಥದ್ದು. ಆದರೆ ಈ ಪರಿಹಾರ ಬಂದು ನಾವು ಹುತ್ತಕ್ಕೆ ಮಾಡಿಕೊಳ್ಳುವಂಥದ್ದು ತುಂಬಾ ಈಸಿಯಾಗಿರುವಂಥದ್ದು. ಐದೇ ಐದು ರೂಪಾಯಿ ಕಾಯಿನನ್ನು ತಗೊಳ್ಳಿ, ಅದು ಲೋಹದಿಂದ, ಅಂದರೆ ಗೋಲ್ಡ್ ಕಲರಲ್ಲಿ ಇರುತ್ತಲ್ವ ಆ ಕಾಯಿನನ್ನು ತಗೊಳ್ಳಿ. ಲೋಹದಿಂದ ನಾವು ಪರಿಹಾರವನ್ನು ಮಾಡ್ಕೊಳ್ತಾ ಇರೋದ್ರಿಂದ ಅದನ್ನು ನೀವು ತಗೊಂಡು ಐದು ರೂಪಾಯಿ ಕಾಯಿನನ್ನು ಅರಿಶಿಣದ ನೀರಲ್ಲಿ ತೊಳ್ಕೊಳ್ಳಿ. ಫಸ್ಟು ಅರಿಶಿಣ ನೀರನ್ನು ನೀವು ಡಿಪ್ ಮಾಡಿ ತೊಳ್ಕೊಂಡಾದಮೇಲೆ ತದನಂತರ ಅದನ್ನು ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಅದಕ್ಕೆ ಅರಿಶಿಣ ಪೇಸ್ಟ್ ಮಾಡಿರ್ತೀವಲ್ವ, ಅದನ್ನು ಲೇಪನ ಮಾಡಬೇಕು ಸ್ನೇಹಿತರೆ. ಇದನ್ನು ಲೇಪನ ಮಾಡಿ ಮನೆಯಿಂದನೇ ತಗೊಂಡೋಗಬಹುದು. ಮನೆಯಲ್ಲಿ ಮೊದಲು ಶುಚಿ ಮಾಡಿ ಇಟ್ಕೊಂಡಿರಬೇಕು, ನಾವು ಮನೆಯನ್ನು ಸ್ನಾನ ಮಾಡಿರಬೇಕು. ಹಾಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ದರೆ ಎಲ್ಲ ಹುತ್ತದ ಹತ್ರ ಹೋಗಲೇಬಾರ್ದು, ನೋಡ್ಕೊಂಡಿರಿ. ನಾನ್ ವೆಜ್ ತಿನ್ನಬಾರ್ದು, ತಿಂದು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಒಂದೇ ಒಂದು ಐದು ರೂಪಾಯಿ ಕಾಯಿನ್ ಮಾತ್ರ ನಾವು ತಗೊಳ್ಬೇಕಾಗುತ್ತೆ. ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಯಾವುದೇ ಸಮಸ್ಯೆ ಇರಬಹುದು, ಕಠಿಣ ಸಮಸ್ಯೆಗಳು ತೀರೋದಿಲ್ಲಪ್ಪ ಈ ಕಾಲಕ್ಕೆ, ಈ ಸಮಸ್ಯೆಗಳಿಂದ ನಾವು ಹೊರಗೆ ಬರೋದಕ್ಕೆ ಆಗೋದಿಲ್ಲ ಅಂತ ಎಷ್ಟೋ ಸಾರಿ ನಾವು ಅಂದ್ಕೊಳ್ತಾ ಇರ್ತೀವಿ. ಅಂತಹ ಸಮಸ್ಯೆಗಳನ್ನು ಕೂಡ ಹೋಗ್ಲಾಡಿಸುವಂಥ ಶಕ್ತಿ ಐದು ರೂಪಾಯಿಗಿದೆ. ನಾವು ಬರೀ ಐದು ರೂಪಾಯಿಯನ್ನು ಬರೀ ಐದು ರೂಪಾಯಿ ಅಂತ ಮಾತ್ರ ನೋಡಬಾರ್ದು ಸ್ನೇಹಿತರೆ. ಅದಕ್ಕೆ ನಾವು ಮನಸ್ಸಿಟ್ಟು ಶಕ್ತಿ ತುಂಬಿರ್ತೀವಿ ನಮ್ಮ ಪರಿಹಾರಕ್ಕಾಗಿ ತಗೊಂಡಿರೋದ್ರಿಂದ. ಇದು ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಅನ್ನೋದು ಕೂಡ ಆ ಕಾಯಿನ್ ನಾವು ಇಟ್ಕೊಂಡು ಸಂಕಲ್ಪ ಮಾಡಿರ್ತೀವಲ್ವ, ಬಂದಿರುತ್ತೆ. ಈ ರೀತಿ ನಾವು ಸೀದಾ ಎಲ್ಲಿ ಹುತ್ತ ಇರುತ್ತೆ ನೋಡಿ ಆ ಜಾಗಕ್ಕೆ ಹೋಗಿ ಐದು ರೂಪಾಯಿ ಕಾಯಿನನ್ನು ತೊಳೆದು ಅರಿಶಿಣದ ನೀರಲ್ಲಿ ತೊಳೆದು ಅದನ್ನು ತಗೊಂಡೋಗ್ತೀವಲ್ವ. ಸ್ವಲ್ಪ ನೀವು ಅರಿಶಿಣವನ್ನು ಪೇಸ್ಟ್ ಮಾಡಿ ಅದಕ್ಕೆ ಲೇಪನ ಮಾಡಿರಬೇಕು. ಸ್ವಲ್ಪನೇ, ಬರೀ ಜಾಸ್ತಿ ಎಲ್ಲ ಲೇಪನ ಮಾಡಬಾರ್ದು. ಸುಮ್ಮನೆ ಲೈಟಾಗಿ ಆ ಕಾಯಿನ್ ಮೇಲೆ ಲೇಪನ ಮಾಡಿಬಿಟ್ಟು ಅದನ್ನು ನೀವು ತಗೊಂಡೋಗಿ ಹುತ್ತದ ಮುಂದೆ ನಿಂತ್ಕೊಂಡು, ನಿಮಗೆ ಮದುವೆ ಆಗಲಿಲ್ವಾ, ಮದುವೆಗೋಸ್ಕರ ಕೇಳ್ಕೊಳ್ತಾ ಇದ್ದೀರಾ, ಮಕ್ಕಳಿಗೋಸ್ಕರ ಕೇಳ್ಕೊಳ್ತಾ ಇದ್ದೀರಾ ದಂಪತಿಗಳಾಗಿದ್ದರೆ, ಅಥವಾ ನೀವು ಭೂಮಿಗೆ ಯಾವುದೋ ಒಂದು ನಿಮ್ಮದು ಇರುತ್ತಲ್ವ ಕೋರಿಕೆಗಳು, ಅದನ್ನು ಗಟ್ಟಿಯಾಗಿ ಐದು ರೂಪಾಯಿ ಕಾಯಿನನ್ನು ಇಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು, ಇನ್ನೂ ದೊಡ್ಡೋರು ಚಿಕ್ಕೋರು ಅನ್ನೋದು ಇಲ್ಲ ಸ್ನೇಹಿತರೆ, ಈ ಪರಿಹಾರಕ್ಕಾಗಿ ತಗೊಂಡು ಹೋಗಬಹುದು. ನಾವು ಹುತ್ತಕ್ಕೆ ಡೈರೆಕ್ಟಾಗಿ ನಮಗೆ ಪಾತಾಳ ಲೋಕಕ್ಕೂ ಕೂಡ ಇದು ಕನೆಕ್ಟ್ ಇರುತ್ತೆ, ಅಂದರೆ ಹುತ್ತ. ಅದಕ್ಕೋಸ್ಕರ ನಾವು ಮಾಡುವಂಥ ಪರಿಹಾರ ಬಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಆರಾಮಾಗಿ ತಲುಪುತ್ತೆ. ಸ್ವಾಮಿಯ ಇಷ್ಟವಾಗಿರುವಂಥ ಕೃತಿಕಾ ನಕ್ಷತ್ರದ ಆ ಒಂದು ಶನಿವಾರದ ದಿನ ಬಂದಿರೋದ್ರಿಂದ ಇದನ್ನು ನಾವು ಮಾಡಿಕೊಂಡಾಗ ಬೇಗ ಕೋರಿಕೆಗಳು ನೆರವೇರುತ್ತೆ. ಕಾಯಿನನ್ನು ನೀವು ಅರಿಶಿಣ ಲೇಪನ ಮಾಡಿ ತಗೊಂಡೋಗಿರ್ತೀರಲ್ವ, ಬರೀ ಅಕಸ್ಮಾತ್ ನಾವು ಪೂಜೆ ಸಾಮಾನೆಲ್ಲ ತಗೊಂಡು ಹೋಗಬಹುದಾ, ಹುತ್ತದ ಹತ್ರ ಮಾಡ್ಕೊಂಡು ಬರಬಹುದಾ? ಆರಾಮಾಗಿ ಮಾಡ್ಕೊಂಡು ಬರಬಹುದು. ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಬೆಳಗ್ಗೆನೆ ಮನೆಯನ್ನು ಶುಚಿ ಮಾಡಿ ಸ್ನಾನ ಮಾಡಿಕೊಂಡು ನಾವು ಹೋಗಿ ಹುತ್ತದ ಹತ್ತಿರ ನೀವು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ತೀರ ನೋಡಿ, ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬನ್ನಿ. ನೀರೆಲ್ಲ ಜಾಸ್ತಿ ಹಾಕಿ ನೆನೆಸ್ಬಾರ್ದು. ಮುಖ್ಯವಾಗಿ ಹಾಲನ್ನು ನಾವು ಹುತ್ತಕ್ಕೆ ಜಾಸ್ತಿ ಹಾಕಬಾರ್ದು, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಯಾರಿಗಾದರೂ ಬೇಕಾದರೆ ಚಿಕ್ಕ ಮಕ್ಕಳಿಗೆ, ಬಡವರಿಗೆ ದಾನವಾಗಿ ಕೊಡಬಹುದು. ಇಲ್ಲಾಂದರೆ ನೀವು ಒಂದು ಬೌಲಲ್ಲಿ ಹಾಲನ್ನು ಹಾಗೆ ಇಟ್ಟುಬಿಟ್ಟು ಈಚೆನೇ ಬರಬಹುದು. ಆದರೆ ಹುತ್ತವನ್ನು ನೆನೆಸಬಾರ್ದು. ಆದರೆ ತುಂಬ ನಾವು ನೀರಾಕಿ ಪೂಜೆಯನ್ನು ಮಾಡಿರ್ತೀವಲ್ವ, ಆ ಮಣ್ಣನ್ನು ನೀವು ತಗೊಂಡು ಬನ್ನಿ ಸ್ನೇಹಿತರೆ. ಆ ಮಣ್ಣನ್ನು ಸ್ವಲ್ಪ ತಗೊಂಡು ಬಂದು ನಿಮ್ಮ ಮೇಯ್ನ್ ಎಂಟ್ರೆನ್ಸ್ ಇರುತ್ತಲ್ವ, ತೋರಣ ಕಟ್ಟುವ ಜಾಗದಲ್ಲಿ ಆ ಮಣ್ಣನ್ನು ಒಂದು ಬಟ್ಟೆಯಲ್ಲೇ ಹಾಕಿ, ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಕೊಳ್ಳೋದ್ರಿಂದ ಯಾವುದೇ ದೋಷಗಳಿದ್ರೂ, ಮುಖ್ಯವಾಗಿ ಸರ್ಪದೋಷಗಳು ನಿವಾರಣೆ ಆಗಿ ನಿಮ್ಮ ಕೋರಿಕೆಗಳು ನೆರವೇರುವಂತೆ ಮಾಡುತ್ತೆ. ಈ ಪರಿಹಾರವನ್ನು ಕೂಡ ಮಾಡ್ಕೊಳ್ಬಹುದು ಮಣ್ಣನ್ನು ತಗೊಂಡು ಬಂದು. ಇನ್ನು ಐದು ರೂಪಾಯಿ ಕಾಯಿನ್ ನೀವು ತಗೊಂಡೋಗಿರ್ತೀರಲ್ವ, ಹುತ್ತದ ಹತ್ರ ನಿಂತ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದನ್ನು ಹುತ್ತದ ಒಳಗಡೆ ಹಾಕ್ಬಿಟ್ಟು ಬರಬೇಕು ಈ ಕಾಯಿನನ್ನು. ಆಗ ಕೋರಿಕೆಗಳು ಬೇಗ ನಮಗೆ ನೆರವೇರುತ್ತೆ. ಹುತ್ತಕ್ಕೆ ಹಾಕ್ಬಿಟ್ಟು ಬರಬೇಕಾ ಅನ್ನೋದೆಲ್ಲನೂ ಮತ್ತೆ ನಿಮಗೆ ಪ್ರಶ್ನೆ ಮೂಡುವಂಥದ್ದೇನೂ ಇಲ್ಲ ಸ್ನೇಹಿತರೆ. ಸಂಕಲ್ಪ ಮಾಡ್ಕೊಂಡಿರ್ತೀರಿ, ಕೇಳಿರ್ತೀರ, ಪೂಜೆ ಮಾಡ್ಕೊಳ್ತೀರಾ, ಹಾಕ್ಬಿಟ್ಟು ನೀವು ಸೀದಾ ವಾಪಸ್ ಬರಬೇಕು. ಈ ರೀತಿ ಮಾಡಿಕೊಂಡಾಗ ನಮಗೆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಆ ವರ್ಷದಲ್ಲೇ ನಾವು ಕೇಳಿಕೊಂಡಂಥ ಕೋರಿಕೆ ಇರುತ್ತಲ್ವ, ಅದು ನೆರವೇರುವಂಥ ಸೂಚನೆ, ಆ ಲಕ್ಷಣಗಳು ಅನ್ನೋದು ಸ್ವಾಮಿ ತೋರಿಸ್ಕೊಡುವಂಥದ್ದಾಗುತ್ತೆ. ಮುಖ್ಯವಾಗಿ ಎಲ್ಲರೂ ಮಾಡ್ಕೊಳ್ಳಿ, ದಂಪತಿಗಳು ಮಾಡ್ಕೊಳ್ಳೋದು ಕೂಡ ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ.